ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನಾವು ಕೇಳಿರ್ತಕ್ಕಂಥದ್ದು ಲಿಂಗಸೂರು ತಾಲೂಕಿನಿಂದ ದೂರ ಪಟ್ಟಣಗಳಿಗೆ ಹೋಗ್ಲಿಕ್ಕೆ ಎ ಸಿ ಬಸ್ಗಳು ಕೊರತೆ ಇದೆ ಅಂತಕ್ಕಂಥದ್ದನ್ನ ನಾನು ಕೇಳಿರ್ತಕ್ಕಂಥದ್ದು. ಸನ್ಮಾನ್ಯ ಸಚಿವರು ಉತ್ತರ ಕೊಟ್ಟಿರ್ತಕ್ಕಂಥದ್ದು ಎರಡೇ ಎ ಸಿ ಬಸ್ಗಳು, ಅದು ಸುಮಾರು ಹನ್ನೆರಡು ವರ್ಷಗಳಿಂದ ಅಳಿದಾಗಿರ್ತಕ್ಕಂಥದ್ದು. ಕರೋನಾ ಬಸ್ ಅಂದ್ರೆ ಇವತ್ತು ಹಟ್ಟಿಯಿಂದ ಬೆಂಗಳೂರಿಗೆ ಓಡ್ತದವ ಸನ್ಮಾನ್ಯ ಅಧ್ಯಕ್ಷರೇ, ಹನ್ನೆರಡು ವರ್ಷಗಳಿಂದ ಅಳಿದಿರ್ತಕ್ಕಂಥದ್ದು. ಹದಿನೇಳು ಬಸ್ಸುಗಳು ಬಿಟ್ಟಿವಿ ಸ್ಲೀಪರ್ ಕೋಚ್ ಅಂತಾರೆ, ಅದರಲ್ಲಿ ನಾನ್ ಎ ಸಿ ಒಂದು ಬಸ್ಸು ಇಲ್ಲ ನಮ್ಮಲ್ಲಿರ್ತಕ್ಕಂಥದ್ದು. ದಯಮಾಡಿ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ ಸಚಿವರಿಗೆ, ಇವತ್ತೇನು ಕಲ್ಯಾಣ ರಥ ಅಂತಕ್ಕಂಥದ್ದನ್ನ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಸಿಂಧೂರಿಗೆ ಕೊಟ್ಟಿದ್ದೀರಿ. ಲಿಂಗಸೂರು ಒಂದು ದೊಡ್ಡ ಪಟ್ಟಣ, ಸುಮಾರು ಎಲ್ಲ ಬೀದರ್, ಗುಲ್ಬರ್ಗ ಎಲ್ಲ ರೂಟ್ಗಳು ಆಯ್ತು ಬರದೆ ಲಿಂಗಸೂರು ಮೇಲಿಂದನೇ ಆಯ್ತು ಬರ್ಬೇಕು ಮುಂದೆ ಕರ್ನಾಟಕಕ್ಕೆ ಬರ್ಬೇಕಾದ್ರೆ.
ಆಯ್ತು ಹೇಳಿ.
ಅದಕ್ಕಾಗಿ ನಾನು ಸಚಿವರಲ್ಲಿ ಮನವಿ ಮಾಡ್ಕೊಂತೀನಿ, ಒಂದೆರಡು ಕಲ್ಯಾಣ ರಥ ಮತ್ತು ಇನ್ನೊಂದು ನಾಲ್ಕು ಎ ಸಿ ಬಸ್ಗಳು ಸ್ಲೀಪರ್ ಕೋಚ್, ಬಹುಶಃ ಬೆಂಗಳೂರು, ತಿರುಪತಿ, ಮಂಗಳೂರು ಈ ರೀತಿ ದೊಡ್ಡ ದೊಡ್ಡ ಪಟ್ ಮೈಸೂರು ಈ ತರ ಹೋಗ್ಲಿಕ್ಕೆ ಲಾಂಗ್ ಹೋಗ್ಲಿಕ್ಕೆ sleeper coach A C bus ಕೊಡ್ರಿ. ಯಾಕಂದ್ರೆ ನಮ್ ಕಡೆ ಬಹಳಷ್ಟು ತೊಂದರೆ ಆಗ್ತಿದೆ, ಬಸ್ ಪ್ರಯಾಣ ಮಾಡಕ್ ತೊಂದರೆ ಆಗ್ತಿದೆ ಜನರಿಗೆ ಸನ್ಮಾನ್ಯ ಅಧ್ಯಕ್ಷರೇ.
ಆಯ್ತು, ಏನ್ ಬೇಕದು ಕೇಳಿ ಈಗ.
ಅದಕ್ಕಾಗಿ ಸಚಿವರಲ್ಲಿ ನಾನು ಮನವಿ ಮಾಡ್ಕೊಂತ ಇದ್ದೀನಿ ಸರ್.
ಸಭಾಧ್ಯಕ್ಷರೇ, ಈ ಲಾಂಗ್ ರೂಟ್ ಬಸ್ಸಸ್ಸು ಭಾಳ ಕಡಿಮೆ ಇತ್ತು ಕಾರಣಾಂತರಗಳಿಂದ, ಅದರ ಅವಶ್ಯಕವಾಗಿ ಬೇಕಾಗಿದೆ. ಈ ಸಲ ಬಸ್ಸಸ್ ಬರುತ್ತೆ ಸಭಾಧ್ಯಕ್ಷರೇ, ಪ್ರಿಯಾರಿಟಿ ಮೇಲೆ ನಂಬರ್ ಮೊದಲು ಬಂದ ತಕ್ಷಣ ನಿಮಗೆ ಕೊಡಿಸ್ತೀನಿ ಸಭಾ.
ಒಳ್ಳೇದು ಸನ್ಮಾನ್ಯ ಅಧ್ಯಕ್ಷರೇ. ಒಂದು ಸ್ಲೀಪರ್ ಕೋಚ್ ಬಹಳದಿಂದ ಸುಮಾರು ಹನ್ನೆರಡು ವರ್ಷಗಳಿಂದ ಹಳೆ ಬಸ್ಸುಗಳು ಬರುವಾಗ ಲಿಂಗಸೂರಿನಿಂದ ಬಿಟ್ಟರೆ ಬೆಂಗಳೂರಿಗೆ ಬರುವಾಗ ಎರಡು ಮೂರು ಕಡೆ ರಿಪೇರಿ ಆಗಿ ನಿಂತು ಟೈಮ್ ಪ್ರಕಾರ ಜನರಿಗೆ ಮುಟ್ಟಕ್ಕಾಗ್ತಿಲ್ಲ ಬೆಂಗಳೂರು. ಅವೆರಡು ಮೊದಲು ವಾಪಸ್ ತಗೊಳ್ರಿ ಎರಡು ಬಸ್ಸಿನವನ.
ಪಲ್ಲಕ್ಕಿ ಅಥವಾ ಎ ಸಿ ಬಸ್ಸಸ್ ಎರಡೂ ಕೊಡಿಸ್ತೀನಿ.
ಆ ಮೊದಲು ಆ ಹಳೆ ಬಸ್ ವಾಪಸ್ ತಕೊಂಡು ಒಂದು ಸುಮಾರು ಒಂದು ಆರು ಎಂಟು bus sleeper coach A C bus ಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿರಂತಕ್ಕಂಥದ್ದು ನನ್ನ ಮನವಿ ಇದೆ ಸನ್ಮಾನ್ಯ ಸಚಿವರ ತಮ್ಮ ಹತ್ರ.